ನೋಡಿ ಫ್ರೆಂಡ್ಸ್, ನಾ ಹೇಳಿಲ್ವಾ ಹೊಗೆ ಹಾಕ್ತಾಳೆ ಅಂತ.
ಚುಪ್ಕೆ ಚುಪ್ಕೆ ಸೆ ಕುಚ್ ಭಿ ಮತ್ ಕರ್ನಾ, ಓಕೆ? ನಾನು
ಇನ್ನೇನು ಇವ್ರು ಹೇಳಾದ್ಮೇಲೆ ಮುಗೀತು. ನಾನೇನು ತಿಂತೀನಿ ಏನು ತಿನ್ನಲ್ಲ, ಉಪ್ಪು ಖಾರ ಹುಳಿ ಎಲ್ಲ ಹೇಳಾಯ್ತು. ಏನಕ್ಕಂದ್ರೆ ಮಿಸ್ಟೇಕ್ ಮಾಡೋರಲ್ಲ, ಅದಕ್ಕೆ ಅದಕ್ಕೆ ಹಂಗೆ ಪ್ಯಾಚಪ್ ಮಾಡ್ತಾರೆ.
ಏ ಚಂದ ಆಗೈತಿ ಬಟ್ ಮಸ್ತ್.
ಇರಲಿ ಇರಲಿ. ಇವ್ರು ಬೆಟ್ಟದ ನೆಲ್ಲಿಕಾಯಿ ಬೇಕಂದ್ಲು. ಸೊ ನನಗೆ ಇದೇನ ಅನ್ನೋದು ಡೌಟು. ಅದಕ್ಕೆ ಫೋನ್ ಮಾಡಿ ಫೋಟೋ ಕಳಿಸಿ ಫೋನ್ ಮಾಡಿ ಕನ್ಫರ್ಮ್ ಮಾಡ್ಕೊಂಡು. ಎಲ್ಲ ಕಾಸ್ಟ್ಲಿ ಗುರು, ಒಬ್ಬೊಬ್ಬೊಬ್ಬ. ಹೂವನ್ನು ತಗೋಬೇಕು. ಹೂವನ್ನು ತಗೊಂಡು ಇವತ್ತಿಂದು ಏನು ಪೂಜೆ ಇದೆ ಅಂತ ಮನೆಗೆ ಹೋಗಿ ನೋಡಬೇಕು. ಏನೊಂದು ಅವಳು ಬೆಟ್ಟದ ನೆಲ್ಲಿಕಾಯಿ ಬೇಕು ಅಂದ್ಲು ನಂಗೆ. ಸೊ ಪಪ್ಪಾಯ ತಗೊಂಡೆ, ಅದು ತಗೊಂಡೆ. ಜಸ್ಟು ಒಂದು ಸಣ್ಣ ಪಪ್ಪಾಯ ಅದು ಮತ್ತು ನಾಲ್ಕು ಬೆಟ್ಟದ ನೆಲ್ಲಿಕಾಯಿ ಹೂವು ತಗೊಂಡಿದ್ದೀನಿ. ಆದರೂ ಹೆವಿ ಕೋಲ್ಡು, ಚಳಿ ಚಳಿ ಹೆವಿ ಆಯ್ತು ಮತ್ತು ಹೊರಗಡೆ. ಅಲ್ಲ, ಈಗ ಸಿಕ್ಕಿಲ್ಲ ಅಂದರೆ ನನ್ನ ಒಳಗಡೆ ಕಳಿಸ್ಬಿಡ್ತೀಯಾ?
ಹ್ಮ್ ಮತ್ತೆ ಯಾರನ್ನ ಕಳಿಸ್ಬೇಕು ನೀನ್ ಬಿಟ್ರೆ ಯಾರು?
ನೋಡಿ ನೋಡಿ ಫ್ರೆಂಡ್ಸ್, ಹೆಂಗೆ ಆವಾಜ್ ಆಗ್ತಾಳೆ. ಯಜಮಾನ್ರು ಅಂತ ಹೇಳ್ತೀನಿ ನಾನು, ಇವ್ರು ನೋಡ್ರೆ ನಮ್ಗೆ ಆವಾಜ್ ಆಗ್ತಾವ್ರೆ ಇಲ್ಲಿ.
ಹೇಳ್ ಮಾಡ್ಬೇಕಲ್ಲ ವ್ಲಾಗ್ ಎಲ್ಲ.
ಹ್ಞೂ ಹೇಳಿ ಮಾಡಿದ್ರೆ ಸ್ಟಡಿಯಾಗಿ ಹೋಯ್ತಿಲ್ಲ ಅದೇ. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಕಟ್ ಮಾಡ್ತಾರೆ ನೋಡಿ. ಕಟ್ ಮಾಡಿದ ಕೆಳಗಡೆ ಬಿದ್ದು.
ನಿಂಗೆ ತಿನ್ಸೋದಿದನ್ನ
ನೋ ನೋ ನೋ. Tulsi pooje ಮಾಡ್ತಾರಂತೆ, ನೆಲ್ಲಿಕಾಯಿ ತಂದಿದ್ದೀನಿ.
ಏನ್ ಗೊತ್ತಾ ಗೈಸ್, ಆಕ್ಚುಲಿ ನಲ್ಲಿಕಾಯಿ ಇದನೋ ಅಲ್ಲ ಅಂತ ಹೇಳಿ ಕಾಸು ನನಗೆ ಫೋಟೋ ಕಳ್ಸಿದಾರ. ಅಲ್ಲಿ ಅಂಗಡಿ ಒಳಗೆ ನಿಂತ್ ಕಳ್ಸಿದ ನಾನು ನಲ್ಲಿಕಾಯಿ ಅಲ್ಲ ಅಂತ ಕಳ್ಸ್ಯಾರು. ನಾವು ವಾಟ್ಸಪ್ ನೋಡೇ ಇಲ್ಲ. ಸೊ ಮತ್ ಕಾಲ್ ಮಾಡ್ಯಾರ, ಅದೇ ನಲ್ಲಿಕಾಯಿ ಅಲ್ಲೋ ಕನ್ಫ್ಯೂಸ್ ಆಗತೈತಿ ನೋಡ ಹೇಳು ಅಂತ.
ಅಂದರೆ ನಾನು ಟೆಸ್ಟ್ ಮಾಡಿದೆ.
ಏನದ ಬಿಳಿ ಬೆಣ್ಣೆ ಹೋಗಿ ಹಳದಿ ತುಪ್ಪ ಆಗ್ತೈತೆ ಅಂತಾರು, ನೆಲ್ಲಿಕಾಯಿ ಯಾವ್ದಂತ ಗೊತ್ತಾಗೋದು. ಅದಕ್ಕೆ ನಂಗೆ ಡೌಟ್ ಅದ, ನೀವು ಭಾರತದಾಗ ಹುಟ್ಟಿಲ್ಲ.
ನಾ ಭಾರತದಾಗ ಹುಟ್ಟಿಲ್ಲ, ಕರ್ನಾಟಕದಲ್ಲಿ ಹುಟ್ಟಿದ್ದೀನಿ.
ನಾ ಪಂಚ ಕಜ್ಜಾಯ ಮಾಡತ್ತೇನೆ. First time I am trying pancha kajjaya.
Panchakajjaya ಹಂಗೆ first try first time try ಮಾಡ್ಬೇಕಾದ್ರೆ ನೀನು ಇಟೇ ಮಾಡು.
ಏ ಇಷ್ಟ ಮಾಡತ್ತೀನಿ ಅಂದ್ರೆ ಇವತ್ತು ತುಳಸಿ ಮದ್ವೆ ಐತ್ಲಾ, ದೇವಿಗೆ ಮತ್ ಕೃಷ್ಣಾಗ ಪ್ರಸಾದ್ ಮಾಡ್ರೆ ಚಲೋ ಇರ್ತದಂತ, ಅದಕ್ಕ ಇಷ್ಟ ಇಷ್ಟ ಮಾಡ್ತೇನೆ.
ಹಾಂ, ಇಟ್ಟಿಟ್ಟೆಲ್ಲ ಮಾಡಬೇಡ. ಹ್ಞೂ ಹ್ಞೂ ಅಂದರೆ ಇವಾಗಲೇ ಪೂಜೆ ಮಾಡೋದು ಬೇಕದು.
ಹಾ ಮಾಡ್ಬೇಕೀಗ.
ಅಲ್ಲಿ ಬರ್ತಾ ನೋಡ್ತಿದ್ದಲ್ಲೇ ನಾನು ಇಷ್ಟು ದಿನ, ಅಂದರೆ ಡೈಲಿ ಬರ್ತೀನಲ್ಲ, ಅದೇ ರೋಡಲ್ಲಿ ಬರ್ತೀನಿ, ಈ ರೋಡಲ್ಲಿ ಅಲ್ಲೆಲ್ಲ ಫುಲ್ಲು ಫುಲ್ ಮನೆಗೆಲ್ಲ ಲೈಟ್ ಹಾಕಿ ದೊಡ್ಡದಾಗಿ ಒಂದು ಒಬ್ಬರು ಅಂತೂ ಇಷ್ಟು ದೊಡ್ಡದೇನೋ ಕೂರ್ತಾರೆ.
ಹ್ಮ್ ಹ್ಮ್ ಹಾ ಅದ ತುಳಸಿ
ಸೊ ದೇವ್ರ ನೈವೇದ್ಯನೂ ಇಟ್ಟಿದ್ರು, ದೀಪಗಳೆಲ್ಲ ಹಾಕಿದ್ರು.
ಕಟ್ಟಿ ಕಟ್ಟಿ ಇರ್ತದ ಗೊತ್ತು, ಅವ್ರು ಸೀರೆನೂ ಉಡಿಸ್ತಾರ. ಬಟ್ ನಮ್ದು ಸಣ್ಣ ಪಾಟ್ ಐತ್ಲಾ, ಮತ್ತೆ ಇಲ್ಲಿ ಯಾರು ಜನನ ಇಲ್ಲಿ ಇಲ್ಲಿ ಯಾರು ಮಾಡಾತಿಲ್ಲಲ್ಲ, ಅದಕ್ಕೆ ಸಿಂಪಲ್ ನಮ್ಗೆ ಅಷ್ಟ ಬ್ಲೌಸ್ ಪೀಸ್ ಹಾಕಿ ಮಾಡ್ಬಿಡೋಣ ಅಂತ.
ಹಾಂ, ಆ ಥರ ಉಡ್ಸಿದ್ರಲ್ಲಿ. ಸೊ ನಮ್ಮ ಯಜಮಾನ್ರು ಮಾತ್ರ ಮಾಡ್ತಾವ್ರೇನೋ ಅಂತ ಅನ್ಕಂಡೆ, ಎಲ್ಲ ಕಡೆ ಮಾಡ್ತಿದೆ. ಆವಾಗಲೇ ಯಜಮಾನ್ರು ದೇವ್ರಿಗೆ ನೈವೇದ್ಯಕ್ಕೆ ಪಂಚ ಕಜ್ಜಾಯ ಮಾಡ್ತೀನಿ ಅಂದರು. ಸೊ ಅದು ಹೆಂಗೆ ಮಾಡ್ತಿದ್ದಾರೆ, ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತಾರೆ ಅಂತ ನೋಡೋಣ. ಮೇಡಮ್, ಪಂಚಕಜ್ಜಾಯ ಹೆಂಗೆ ಮಾಡ್ತಾ ಇದ್ದೀರಾ?
ಹೆಂಗ್ ಮಾಡತ್ತೇನೆ ಅಂದ್ರೆ ಹಿಂಗ ಏನ್ ಗೊತ್ತಾ, ನೀವು ಮನ್ಯಾಗ ಒಂದು ಸಲ ನಾವು ಮಾಡಿಲ್ಲ.
ಹ್ಞೂ
ಇದಕ್ಕೆ ಡ್ರೈ ಫ್ರೂಟ್ಸ್ ಹಿಂಗೆ ತಗೊಳ್ಳೋದು ಇಷ್ಟ, ದ್ರಾಕ್ಷಿ, ಗೋಡಂಬಿ, ಬದಾಮ ಮತ್ತು ಬೆಲ್ಲ, ಮತ್ತು ಇದು ಹಸಿ ಕೊಬ್ಬರಿ ತುರಿದು ಇಟ್ಕೋಬೇಕು.
ಹ್ಞೂ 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 ಹ್ಞೂ
ಆಮೇಲೆ ಈ ಥರ ಇದು ಅವಲಕ್ಕಿ, ಹಾಂ ಪೇಪರ್ ಅವಲಕ್ಕಿ.
ಅಂದರೆ ಇದು ಪೇಪರ್ ಅವಲಕ್ಕಿ ಬೇಕಾ ಇದಕ್ಕೆ? ಹ್ಞೂ ಹ್ಞೂ ಹ್ಞೂ
ಈಗ ನೆಕ್ಸ್ಟ್ ಏನು ಮಾಡತ್ತೆ ಅಂದ್ರೆ ಇದು ತುಪ್ಪ ಇಲ್ಲಿ ಬಿಸಿ ಮಾಡಕ್ಕೆ ಇಟ್ಟೆಯಿಂದ ಇಲ್ಲಿ ಡ್ರೈ ಫ್ರೂಟ್ಸ್ ಎಲ್ಲ ಬಿಸಿ ಮಾಡ್ಕೊಂಡು ಬಿಡ್ತೇನೆಲ್ಲ.
ಹ್ಞೂ ಹ್ಞೂ
ಇದೇನು ಇರ್ತೈತಲ್ಲ ಅದನ್ನ ಫ್ರೈ ಆದ್ರೆ ಟೇಸ್ಟಿ ಇರ್ತಾವಲ್ಲ ಅವ.
ಹ್ಞೂ ಹ್ಞೂ ಹ್ಞೂ
ಹಿಂಗಾಗಿ ಅವನು ಈ ದ್ರಾಕ್ಷಿ ಐತ್ಲ ಉಬ್ಬುವರೆಗೂ ಫ್ರೈ ಆಗ್ಬೇಕಿವಂದ್ರೆ ಕರೆಕ್ಟಾಗಿರ್ತದ.
ಹ್ಞೂ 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 ಹ್ಞೂ
ಹೌದು ಹೋಗಿರಿ. ಅದಕ್ಕೆ ಕೊಬ್ಬರಿ ಇರ್ತೈತಲ್ಲ, ಹೆಂಗೆ ತುರ್ಕೊಂಡಿರ್ತೇವಿ ಅದ ತುರ್ಕೊಂಡಿದ್ದು ಕೊಬ್ಬರಿ ಹಾಕೋದು.
ಹ್ಞೂ ಅದು ಕಾಯಿ ಕಣೋ,
ಹ್ಞೂ ಅದ ಕಾಯಿ ನಿನ್ಗಾರ ಯಾಕೆ ಮನ್ಸಿಗೆ ಬೇಜಾರು ಮಾಡೋದು.
ಕಾಯಿಗೂ ಕೊಬ್ಬರಿಗೂ ಡಿಫ್ರೆನ್ಸ್ ಗೊತ್ತಿಲ್ಲ ಮೇಡಮ್ಗೆ.
ಆಮೇಲೆ ಇದೇನು ಡ್ರೈ ಫ್ರೂಟ್ಸ್ ಎಲ್ಲ ನಾವು ಇದು ಮಾಡ್ಕೊಂಡೇವಲ್ಲ, ಮಸ್ತ್ ತುಪ್ಪ ಹಾಕೊಳ್ಳೋದು, ಎಲ್ಲ ಚಲೋ ಟೇಸ್ಟ್ ಬರ್ತದ.
ಹಾಂ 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 ಅಂದರೆ ತುಪ್ಪದಲ್ಲಿ ಕರಿಬೇಕಾ ಇದು?
ಹಾಂ, ತುಪ್ಪದಲ್ಲೇ ಕರಿಬೇಕು.
first time ಮಾಡ್ತಿದ್ಯ ಹೆಂಗೆ ಗೊತ್ತು ನಿಂಗೆ?
ಹಾಂ, ಯೂಟ್ಯೂಬ್ ಯಾಕೆ ಅದ ಯೂಟ್ಯೂಬು ಎಲ್ಲರಿಗೂ ನಮ್ಮಿಂದ ನಮ್ಮಿಂದ ಒಂದೇ ಜನಕ್ಕೆ ಇನ್ಫಾರ್ಮೇಶನ್ ಹೋಗ್ತದ.
first time ಮಾಡ್ತಿದ್ಯ ಯೂಟ್ಯೂಬ್. ಹಾಂ,
ಅಂಡ್ ಒಂದೇ ಜನದಿಂದ ನಾವು ತಗೊಳ್ತೇವೆ ಇನ್ಫಾರ್ಮೇಶನ್. ಸೊ ಯೂಟ್ಯೂಬ್ ಎಲ್ಲಾರ್ಗು ಹೆಲ್ಪ್ಫುಲ್ ಅದ.
ಯಾವ ಲೆವೆಲ್ಗೆ ಇವರು ಯೂಟ್ಯೂಬಲ್ಲಿ ಗೈಡ್ ತಗೊಂಡಿದ್ದಾರೆ ಅಂದರೆ ನೋಡಿ, ಡ್ರೈ ಫ್ರೂಟ್ಸ್ನ ಹೊಗೆ ಹಾಕ್ಬಿಟ್ಟಿದ್ದಾರೆ, ರೋಸ್ಟ್ ಮಾಡ್ತಾರೆ.
ಏ ನಿನ್ ಜೊತೆ ಮಾತಾಡ್ಕೊಂಡ್ ವಿಡಿಯೋ ಮಾಡೋದ್ಲೇ ಆಗಿತ್ತದ, ಟೇಸ್ಟ್ ಇರ್ತದ.
ನೋಡಿ ಫ್ರೆಂಡ್ಸ್, ಈ ಥರ ಕಪ್ಪಾಗಿದ್ರೆ ಟೇಸ್ಟ್ ಇರ್ತದೆ, ಏನೋ ಹೇಳ್ತಾರೆ
ಇಲ್ಲ ದ್ರಾಕ್ಷಿ ಬಿಟ್ರೆ ಮತ್ತೆ ಯಾವ್ದ ಈ ಗೋಡಂಬಿ ಹಿಂಗಾದ್ರ ರುಚಿ ಇರ್ತದ.
ನೋಡಿ ಫ್ರೆಂಡ್ಸ್, ನೋಡಿ ನೋಡಿ ಈ ಥರ ಕರ್ಗಾಗಿರ್ಬೇಕಂತೆ.
ಹಿಂಗ ಇರ್ಬೇಕ ಖರೇನ. ನೀವ್ ಹೋಗಿಲ್ಲ ಇನ್ನ.
ಇದೇನು ಮಾಡ್ತಿದ್ಯಲ್ಲ?
ಇದ ಬೆಲ್ಲದ ಸಿರಮ್ ಮಾಡತ್ತೇನೆ. ಇದ ಬೆಲ್ಲ ಹಿಂಗೆ ನೀರೊಳಗೆ ಕುದಿಸಿ ಇದೆಲ್ಲ ಮೆಲ್ಟ್ ಆಗ್ತದಲ್ಲ, ಮೆಲ್ಟ್ ಆದ ತಕ್ಷಣ ಅದೇನು ರೆಡಿ ಮಾಡಿಟ್ಟೇವಲ್ಲ ಇದು ಕಜ್ಜಾಯ, ಇದಕ್ಕೆ ಹಾಕಿ ಕಲ್ಸ್ಬಿಟ್ರೆ ಮುಗೀತ್, ರೆಡಿ.
ಹ್ಞೂ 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 ಅಂದರೆ ಮೇಲೂ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದೆ.
ದೇವ್ರಿಗಂತೂ ಇಷ್ಟ ಆಗ್ತದ ನನ್ನ ಎಫರ್ಟ, ನಿಮ್ಗೆ ಇಷ್ಟ ಆಗ್ತದಿಲ್ಲೋ ಗೊತ್ತಿಲ್ಲ ನಂಗ, ಬಟ್ ದೇವ್ರಿಗೆ ಇಷ್ಟ ಆಗ್ತದ.
ನೋಡುವ ನೋಡುವ.
ಅದಕ್ಕೆ ನಾ ಸ್ವಲ್ಪನೂ ಮಾಡಾತೇನೆ, ಯಾಕಂದ್ರೆ ಸ್ವೀಟ್ ನೀವು ತಿನ್ನಂಗಿಲ್ಲ ಅಂತೀರಿ, ಅದಕ್ಕೆ ದೇವ್ರಿಗೆ ಮತ್ತು ನನಗ ನಿಂಗೊಂದು ಸ್ಪೂನ್.
ಹಾಂ ಹ್ಞೂ ನೋಡಿ ಹೊಗೆ ಹಾಕ್ತಾಳೆ.
ಅದು ಸಿರಮ್ ಜಾಸ್ತಿ ಆತ, ಅದನ್ನ ವೇಸ್ಟ್ ಮಾಡಬಾರ್ದು ಅನ್ನೋ ಕಾರಣಕ್ಕ ನಾಳೆವರೆಗೂ ಇಟ್ರೆ ಹಾಳಾಗ್ತದ ಅಂತ ಹೇಳಿ ಹಾಗಾರ ಇನ್ನೊಂಚೂರು ಪೋವಾ ಅದಕ್ಕೆ ಆ್ಯಡ್ ಮಾಡತ್ತೀನಿ, ಅದನ್ನ ಮಾಡ್ಕೋಬಹುದು.
ಅಂದರೆ ಮೇಡಮ್ಗೆ ಟೇಸ್ಟ್ ನೋಡ್ದೇನೆ ಗೊತ್ತಾಯಿತು ಹೆಂಗೈತಿ ನಾವು ಮಾಡಿರೋ, ಅದಕ್ಕೆ ಇನ್ನೊಂದು ಸ್ವಲ್ಪ ಆಗ್ತದೆ. Okay okay madam, okay patch up ಮಾಡಿದ್ದೀನಿ. ಹ್ಞೂ ಓಕೆ. ಸೊ ಮೇಡಮ್ ಅವರು ಮಾಡಿ almost ninety five percent ready ಮಾಡಿ ಹೋಗಿದ್ದಾರೆ. ಆದರೂ ಅವರು ನಮ್ಮ ಕೈ ಚಳಕ ಇಲ್ದೇ ಯಾವುದೋ ಫುಲ್ಫಿಲ್ ಆಗಲ್ಲ, ಕಂಪ್ಲೀಟ್ ಆಗಲ್ಲ. ಅದಕ್ಕೆ ಬಂದು ಈಗ ನಾನು ಅದನ್ನು ಫೈನಲ್ ಟಚ್ ಕೊಡ್ತಾಯಿದ್ದೀನಿ. ಆವಾಗ ಅದೊಂದು ಸ್ವಲ್ಪ ರುಚಿ ಇನ್ನೂ ಜಾಸ್ತಿ ಆಗುತ್ತೆ. ಅದನ್ನು ಅವ್ರು ಒಪ್ಕೊಳ್ಳಲ್ಲ, ಬಟ್ ಅದೇ ಫ್ಯಾಕ್ಟ್.
ಹೌದೌದು, ಕೆಲ್ಸ ಆತೈತ್ ನನಗಿಲ್ಲಿ,
ನೋಡಿ ಅಲ್ಲಿಂದ ಮಾತಾಡ್ತಾರೆ.
ಕೆಲ್ಸ ಆತದ, ಕೆಲ್ಸ ಆತೈತಿ.
ಅಲ್ಲಿ ದೇವ್ರ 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 ಕೆಲಸ ಮಾಡೋ. ಸೊ ಇಲ್ಲಿ Tulsi pooje ಆಗಿದೆ.
ಗಾಳಿ ಜೋರದ.
ಹ್ಞೂ, ತುಂಬ ಜೋರು ಗಾಳಿ ಐತೆ.
Shri Krishna Govind Hare Murare.
ಓ ದೀಪ ಇಲ್ಲ ಹಚ್ಚಾದೇನ, ಅದು ಗಾಳಿ ಎಲ್ಲ ಕಡೆ ಭಾಳ ಬರತೈತೆ ಅನ್ನಂತ್ಲೆ ಇವ್ರು ಹಚ್ಕೋ ಕೂತಾರ.
ಅದು ಗಾಳಿ
ಸೊ ಇಲ್ಲೇ ಸಿಂಪಲ್ ನಮಗೇನ ಪೂಜೆ ಮಾಡ್ಕೊಂಡ್ವಿ. ಇದು ಬೆಟ್ಟದ ನಲ್ಲಿಕಾಯಿ ಐತ್ಲ, ಇದು ಭಾಳ ಇಷ್ಟ ಅಂತ ಕೃಷ್ಣಗ. ಸೊ ಹಿಂಗಾಗಿ ಇವತ್ತು ನಾವು ತುಳಸಿ ಮದ್ವೆ ಭಾಳ ಸಿಂಪಲ್ ನಮಗೆ ಮನೆ ಪೂರ್ತಿಗೆ ಅಷ್ಟೇ ಸಿಂಪಲ್ ಮಾಡಿದ್ವಿ. ನಲ್ಲಿಕಾಯಿ ಮತ್ತು ಉಡಿ ತುಂಬಿ ಕಾಸ. ಇಲ್ಲಿ ನಮ್ಮ ಆರ್ಯ ಅವ್ರು ಹೆಂಗೆ ಅವ್ರ ಏನಂತಾರದ, ಬೇಗ ಗಿವ್ ಅಪ್ ಮಾಡೋದಿಲ್ಲ ಅಂತಾರಲ್ಲ, ಅದಕ್ಕೆ ಏನಂತಾರೆ ಹಂಗೆ ಅವ್ರು ಒಟ್ಟ ಇನ್ನು ದೀಪದೊಳಗೆ ಎಣ್ಣೆ ಯಾರು ಮಟ ಎಷ್ಟು ಜೋರು ಗಾಳಿದ್ರು ಅವ್ರು ಹಿಂಗೆ ಮಾಡ್ಕೊತ ಕುಂತು ಬಿಡ್ತಾರೆ ಇಲ್ಲಿಂದ. ಸೊ ಇಲ್ಲೇ ಕವಡಿ ಹೂದಷ್ಟು ಹಾಕಿರಾತಂತ ಹೇಳಿ ಕಾಸ ನಾನು ಇಲ್ಲಿ ಸೊಟ್ಟಿ ಹಿಂಗೆ ಇದನ್ನ ಮಾಡಕ್ಕೆ ಇಟ್ಟೇನಿ, ಕಿಚ್ಚ ಮಾಡೋಕಂತ ಹೇಳಿ ಕಾಸ
ನೋಡಿ ಎಲ್ಲ ಕಡೆ ಹೊಗೆ ಆಗ್ತಾವೆ ಮನೆಯಲ್ಲಿ ಎಲ್ಲರೂ. ಸೊ ಇಲ್ಲಿ ಇದು ದೃಷ್ಟಿ ತೆಗಿಯೋಕ್ಕೆ ದುಪ್ಪನ ಹಾಕಿದ್ರು.
ತೊಗೊಂಬರ್ತಂತಾರೆ ಆಗ್ಲಾ ದೇವ್ರಿಗೆ ಅಲ್ಲಿಂದನೇ ಸ್ಟಾರ್ಟ್ ಮಾಡು.
ಹ್ಞೂ ಹ್ಞೂ ಸಾಕಲ್ವಾ?
ಹ್ಞೂ
ದೇವರಿಗೆ ದೃಷ್ಟಿ ತೆಗೆದಿಲ್ಲ ನಮಗೂ.
ಎಲ್ಲ ಕಡೆ ಹಾಕ್ಬೇಕು ಅದನ್ನ ಮನೆ ಒಳಗೆ ಗೊತ್ತು.
ಹೌದಾ?
ಹ್ಞೂ ಒಂದು ಸಣ್ಣ ಮೂಲಿ ಬಿಡ್ದ.
ಹ್ಞೂ ಹ್ಞೂ ಇದೇನಪ್ಪಿ Tulsi pooje ಅಂದರೆ ಇದೇನಾ ಮುಗೀತಾ
ಹಾ Tulsi pooje ಮುಗೀತ. ಇದ first time ಅನಿಸ್ತಲ್ಲ ಫೈವ್ ಇಯರ್ಸ್ ಒಳಗೆ ಇಲ್ಲಿ ಮಾಡೋದ.
ಅನಿಸುತ್ತೆ ಅಲ್ಲ, first ಟೈಮೇ.
ಚಲೋ ಪಾಸಿಟಿವ್ ವೈಬ್ಸ್ ಅಂತಾರಲ್ಲ.
ಹ್ಞೂ
ಆಕ್ಚುಲಿ ನಮ್ಮ ಬೆಳಗಾವ್ದಾಗ ಈ ಮರಾಠೀಸ ಮತ್ತು ಬ್ರಾಹ್ಮಿನ್ಸ್ ಅದಾರಲ್ಲ, ಅವ್ರು ಜಾಸ್ತಿ ಮಾಡ್ತಾರ. ಈ ಹಳ್ಳಿ ಸೈಡ್ ಎಲ್ಲ ಸ್ವಲ್ಪ ಕಡಿಮೆ, ಅವ್ರು ಈಗೀಗ ಚಾಲೂ ಮಾಡ್ಯಾರ.
ಹ್ಞೂ ಹ್ಞೂ ಹ್ಞೂ
ಬಟ್ ಈ ಬ್ರಾಹ್ಮಿನ್ಸ್ ಮತ್ತು ಮರಾಠಿ ಪೀಪಲ್ಸ್ ಏನದಾರಲ್ಲ ಹೆವಿ ಮಾಡ್ತಾರ.
ಹ್ಞೂ ಹ್ಞೂ
ಅವ್ರಂತ್ರು ಹಿಂಗ್ ಕಟ್ಟಿ ಇರ್ತೈತಿ ಗೊತ್ತೈತಿ, ಆ ಕಟ್ಟಿಗೆ ಸೀರೆ ಎಲ್ಲ ವರ್ಷ ಪೇಂಟ್ ಮಾಡ್ತಾರ.
ಹ್ಞೂ ಹ್ಞೂ ಹ್ಞೂ
ಪೇಂಟ್ ಮಾಡಿ ಅದನ್ನ ತೊಳೆದ ಕಾಸು ದೊಡ್ಡ ದೊಡ್ಡ ರಂಗೋಲಿ ಇಂದ ಅದನ್ನ ಅಂದ್ರ ಆಬ್ವಿಯಸ್ಲಿ ಅದ್ ಮಣ್ಣೊಳಗ ಅಂದ್ರ ಮುಂದಿನ ಏರಿಯಾದಾಗ ಇರ್ತಿತ್ಲ ಮೊದ್ಲೆಲ್ಲ.
ಹ್ಞೂ ಹ್ಞೂ
ಸಾರಿಸಿ ದೊಡ್ಡ ದೊಡ್ಡ ಸಿಟಿ ಒಳಗ ಮತ್ತಿದ ದೊಡ್ಡ ದೊಡ್ಡ ರಂಗೋಲಿ ಎಲ್ಲ ಹಾಕಿ ಕೃಷ್ಣನ್ ವಿಶೇಷ ಮೂರ್ತಿ ಅದ್ರಾಗ ಇಟ್ಟು ಕಸ ಎಲ್ಲಾ ಜನನ್ ಸೇರ್ಸೆ ಕಬ್ಬಿಂದ ಇದನ್ ಮಾಡಿ ಮದ್ವಿ ಮಾಡ್ತಾರಂತೆಲ್ಲ ಮಸ್ತ್ ಮಾಡ್ತಿರೋರು.
ಹ್ಞೂ ಹ್ಞೂ
ನಾ ಸಣ್ಣಾಕಿದ್ನಿಲ್ಲ ಅವಾಗ ಎಲ್ಲಾರ ಮನೆಗೆ ತುಳಸಿ ಪೂಜೆಗೆ ಹೋಗುದು.
ಹ್ಞೂ ಹ್ಞೂ ಹ್ಞೂ
ಅವಾಗ ಎಲ್ಲಾರು ಅವಾಗನು ಪ್ರಸಾದ್ ಚುರುಮುರಿ, ಪೇಡೆ, ಕೊಬ್ಬರಿ.
ನೀನು ಪೂಜೆ ಕೈ ಮುಗಿಯಕ್ಕೆ ಹೋಯ್ತಲ್ಲ ನನ್ಗೆ ಗೊತ್ತು, ಅಲ್ಲಿ ತಿನ್ನಕ್ಕೆ ಹೋಯ್ತಿದ್ದೆ ತಾನೇ?
ಯಾವಾಗ ನಮ್ಗ ಅದ ಚುಮ್ಮರಿ ಇಷ್ಟಿಷ್ಟು ಪ್ಯಾಕೆಟ್ದಾಗ ಕೊಡ್ತಿರ್ಬೋದು, ಒಂದ್ ಖುಷಿ ಅದ ಪೇಡೆ ಅದ ಇಷ್ಟಿಷ್ಟು ಎಲ್ಲಾ ಕಡೆ ತಗೊಂಬರೋ ಚುಮ್ಮರಿ ಮಮ್ಮಿಗೆ ಮನ್ಯಾಗ ಇಟ್ಬಿಡೋದು, ಪೇಡೆ ಏನ್ ಕೊಡ್ತಾರ ಅಂತ ತಿನ್ಕೋತ ಅಡ್ಡಾಡೋದು.
ಹ್ಞೂ
ಸೊ ಚಂದ ಇರ್ತೈತಿ. ಇವಾಗ ನಿಮ್ ಮಗ ಏನ್ ಮಾಡ್ಯಾರ ಗೊತ್ತೈತಿ, ಮಮ್ಮಿ ಕಾಲ್ ಮಾಡ್ಯಾರ ಇವತ್ತ.
ಹ್ಞೂ
ಕೆಳಗಿನ ಅಂಟಿಗಳನ್ನು ಅವ್ರದ ದೊಡ್ಡ ಇಷ್ಟ ಎತ್ತರದ ತುಳಸಿ ಗಿಡ ಐತಿ.
ಹ್ಞೂ
ಅವ್ರ ಏನಂದ್ರೆ ವರ್ಷ ಈಗ ತುಳಸಿ ಮದ್ವಿ ಟೈಮ್ದಾಗ ಎಲ್ಲಾರು ಪೇಂಟ್ ಮಾಡ್ತಾರ ಅದನ್ನ.
ಹ್ಞೂ ಹ್ಞೂ
ಅವ್ರು ಪೇಂಟ್ ಮಾಡೋದು ಇವ್ ನೋಡ್ಯಾನ. ನೋಡ್ಕಾಸ ಏನ್ ಮಾಡ್ಯಾನ ಗೊತ್ತೈತಿ, ಇವನ್ ತುಳಸಿ ಪೇಂಟ್ ಮಾಡ್ಬೇಕಲ್ಲ ಇವ ಮನಿ ತುಂಬಾ ಪೇಂಟ್ ಹುಡುಕಿ ಜಗಳ ಅಂತ. ಮನಿಯೊಳಗ ಮನಿಯೊಳಗ ಎಲ್ಲಿ ಪೇಂಟ್ ಇರ್ತೈತಿ, ಪೇಂಟ್ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಲಾಸ್ಟ್ ಅವ್ರ ಅತ್ತಿದ ನೇಲ್ ಪಾಲಿಶ್ ತಗೊಂಡ ತುಳಸಿ ಏನ್ ಪಾಟ್ ಇರ್ತದಲ್ಲ ಅದಕ್ಕೆಲ್ಲ ನೇ ಪೇಂಟ್ ಮಾಡಿಟ್ಟಾನಂತ.
ಹ್ಞೂ
ಆಕ್ಚುಲಿ ನಂಗೆ ಮೊನ್ನೆ ಹೋದಾಗ ಗೊತ್ತಿತ್ತ ನೇಲ್ ಪಾಲಿಶ್ ಏನೋ ಕಾದೈತಂತ.
ಹ್ಞೂ ಹ್ಞೂ
ಹೆಂಗಂದ್ರ ಸಂಜೀವಿನಿ ಟಿವಿ ಅಂತ ಹೊರಗೆ ಇಟ್ಟಿಳಕಿ ಹಾಲ್ ಒಳಗ್ ನೇಲ್ ಪಾಲಿಶ್.
ಹ್ಞೂ
ನಾ ಅನ್ಕೊಂಡೆ ಇದು ಹೊರಗೈತಂದ್ರೆ ಇದು ಮತ್ ಒಳಗ್ ಹೋಗಂಗಿಲ್ಲ ಅಂತ, ಸೇಮ್ ಹಂಗನ ಆಗ್ಯದ.
ಸೊ ಇವತ್ತು ಹಂಗಾರೆ ಪೂಜೆ ಆಯಿತು.
ಪೂಜಾ ಆಯ್ತು. First time ನಾವ್ ಒಬ್ಬಾಕೆ ಅಂತ ಹೇಳಿ ಮಾಡಿದಂದ್ರೆ ಇದ first time. ಇಲ್ಲಾಂದ್ರೆ ಪ್ರತಿ ಸಲ ನಾ ಬೆಳಗಾವದಾಗ ಮಾಡ್ತೇನಿ, ಅಲ್ಲಿ ಮಮ್ಮಿನ ಎಲ್ಲಾನು ಮಾಡ್ತಿರ್ತಾರ. ನಾವು ಜಸ್ಟ್ ಪೂಜೆ ಮಾಡೋದು ಅಷ್ಟ ಮಾಡ್ತಿರ್ತೇವೆ. ಮಮ್ಮಿ ಆದ್ರೆ ಇನ್ನ ಭಾಳ ಭಾಳ ನೈವೇದ್ಯ ಮಾಡ್ತಾರ.
ಹ್ಞೂ
ಮೊಸರು ಕಲ್ಸಿದ ಅವಲಕ್ಕಿ ಸಪ್ರೇಟ, ಅದಕ್ಕೆ ಸಕ್ರಿ ಮೊಸರು ತುಪ್ಪ ಅದೊಂದು ಸಪ್ರೇಟ, ಇದು ಪಂಚ ಕಜ್ಜಾಯ ಸಪ್ರೇಟ, ಮತ್ತೆ ಎಲ್ಲ ಅಡ್ಗೆ ಮಾಡ್ತಾರು. ಆಮೇಲೆ ನಾವೆಲ್ಲ ಯೂಶ್ವಲಿ ಹೆಂಗಂದ್ರ ಅದನ್ನ ಪೂಜೆ ಮಾಡಿ ಅಲ್ಲೇ ಕುಂತ್ ನಾನ ತಮ್ಮ ಮಮ್ಮಿ ಮತ್ತೆ ಯಾರು ಅಕ್ಷತ ಅದು ಯಾರು ಬರ್ತಿರ್ಲಿಲ್ಲ ಅವಾಗ ಎಲ್ಲಾರು ಕುಂತ ಅಲ್ಲೇ ಅದ್ ಪ್ರಸಾದ ಎಲ್ಲ ಅಲ್ಲೇ ತಿನ್ನುದು, ಸ್ವಲ್ಪ ಹೊತ್ತು ಮಾತಾಡೋದು. ಮತ್ತೆ ದೀಪಾವಳಿಗೆ ಹಾಕಿದ್ ಲೈಟಿಂಗು ತೆಗಿತಿರ್ಲಿಲ್ಲ, ಗ್ಯಾಲರಿ ಒಳಗಿತ್ತು ನಮ್ದ ತುಳಾಟ.
ಹ್ಞೂ
ಹೀಗಾಗಿ ಒಂಥರ ಚಂದ ಅನಿಸಿತ್ತ. ಬಟ್ ಇಲ್ಲಿ ನಾವ್ ಇಬ್ರ ಅದೇವಿ, ಹಿಂಗಾಗಿ ಸಿಂಪಲ್ ನಮ್ಗೆ ಮಾಡೇವಿ.
ಹ್ಞೂ
ಸೊ ಪೂಜೆ ಸಿಂಪಲ್ ಅರ ಮಾಡ್ರಿ, ಗ್ರ್ಯಾಂಡ್ ಅರ ಮಾಡ್ರಿ, ನಾಲ್ಕು ಜನನ್ ಕರೆದ್ ಮಾಡ್ರಿ, ಹೆಂಗಾರ ಮಾಡ್ರಿ, ಒಟ್ ಪೂಜೆ ಮಾಡ್ಬೇಕು
ಮನಸ್ಸಿಂದ ಬೇಡ್ಕೊಳ್ಳಿ, ಒಳ್ಳೇದಾಗಲಿ ಅಂತ ಎಲ್ಲರಿಗೂ ಒಳ್ಳೇದಾಗುತ್ತೆ. ಪೂಜೆ ಮನಸ್ಸಿಂದ, ನಿಷ್ಠೆಯಿಂದ, ಭಕ್ತಿಯಿಂದ ಮಾಡಿದ್ರೆ ಅದು ದೊಡ್ಡದಾಗಾರು ಮಾಡಿ ಚಿಕ್ಕದಾಗಾರು ಮಾಡಿ ಸಲ್ಲುತ್ತೆ ದೇವರಿಗೆ.
ಅಷ್ಟ ಸಾಕು. ಮತ್ತೆ ಪಂಚಕಜ್ಜಾಯ ಟೇಸ್ಟ್ ಮಾಡೀನಿ, ಆಕ್ಚುಲಿ ಮಸ್ತನ ಆಗೈತಿ. ಬಟ್ ಆಮೇಲೆ ಒಂಚೂರು ಎಕ್ಸ್ಟ್ರಾನ ಪೋವಾ ಆ್ಯಡ್ ಮಾಡೀನಿ ಗೊತ್ತ, ಅದು ಮಾಡಿಲ್ಲ ಅಂದ್ರೆ ಇನ್ನೂ ಪರ್ಫೆಕ್ಟ್ ಇರ್ತಿತ್ತೇನೋ. ಈಗ ಒಂಚೂರು ಚೂರು ಅಂದ್ರೆ ಚೂರು ಸ್ವೀಟ್ ಕಡಿಮೆ ಆಗೈತಿ ಹಂಗ ಅನ್ಸಿತ್ತು. ಬಟ್ ಆರ್ಯ ಕರೆಕ್ಟ್ ಇರ್ತದೆ, ಯಾಕಂದ್ರೆ ಅವ್ರು ಸ್ವಲ್ಪ heavy sweet, heavy salt, heavy ಖಾರ ತಿನ್ನಂಗಿಲ್ಲ.
ಹ್ಞೂ ಇನ್ನೇನು ಇವ್ರು ಹೇಳಾದ್ಮೇಲೆ ಮುಗೀತು.
ಸೊ ಚಲೋ ಆಗೈತೆ,
ನಾನೇನು ತಿಂತೀನಿ ಏನು ತಿನ್ನಲ್ಲ, ಉಪ್ಪು ಖಾರ ಹುಳಿ ಎಲ್ಲ ಹೇಳಾಯ್ತು. ಏನಕ್ಕಂದರೆ ಮಿಸ್ಟೇಕ್ ಮಾಡೋರಲ್ಲ, ಅದಕ್ಕೆ ಅದಕ್ಕೆ ಹಂಗೆ ಪ್ಯಾಚಪ್ ಮಾಡ್ತಾರೆ.
ಏ ಚಂದ ಆಗೈತಿ. ಬಟ್ ಮಸ್ತ್ ಕೌಡಿಯುದು ಹಂಗೆ ಹಿಡ್ಕೊಂಡು ಅಡ್ಡಾಡತ್ತೇನೆ, ಕೈಗೆಲ್ಲ ಅಂಟಾತಿರ್ತದ.
ಇರಲಿ ಇರಲಿ. ಹ್ಞೂ ಇಡೋ ಸೈಡ್ಗೆ.
ಸೊ I hope ನಮ್ಮ ಒಂದು ಈ ಪುಟ್ಟ ವ್ಲಾಗ್ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟ ಆತಂದ್ರೆ ದಯವಿಟ್ಟು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಸಪೋರ್ಟ್ ನಮಗೆ ಭಾಳ ಇಂಪಾರ್ಟೆಂಟ್ ಐತಿ. ಮತ್ತೆ ಹೆಚ್ಚೆಚ್ಚು ವಿಡಿಯೋ ಮಾಡ್ಲಿಕ್ಕೆ ಮೋಟಿವೇಶನ್ ಸಿಗ್ತದ. ಹೆಂಗೆ ನೀವು ಸಬ್ಸ್ಕ್ರೈಬ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ ಅದ್ರ ಮೇಲೆ. ಸೊ ದಯವಿಟ್ಟು ಸಪೋರ್ಟ್ ಮಾಡ್ರಿ. Thank you.